Praise Lord. Good morning ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿ ವಂದನೆಗಳನ್ನು ತಿಳಿಸ್ತೇನೆ. ಪ್ರೀತಿಯುಳ್ಳ ದೇವ ಜನರೇ, ನೀವೆಲ್ಲರೂ ಕೂಡ ಸಂತೋಷವಾಗಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ಯಾಕಂದರೆ ದೇವರ ಕೃಪೆ ನಮ್ಮನ್ನು ಪ್ರತಿದಿನ ನಡೆಸ್ತಾ ಇದೆ. ಹಾಲೆಲೂಯ, ದೇವರಿಗೆ ಸ್ತೋತ್ರ. ಈ ದಿನವೂ ಕೂಡ ದೇವರು ತನ್ನ ಒಂದು ವಿಶೇಷವಾದಂಥ ಕೃಪೆಯಿಂದ ನಮ್ಮ ನಡೆಸುವನಾಗಿದ್ದಾನೆ. ಈ ದಿನಗಳನ್ನು ನಾವು ನೋಡುವಾಗ ಕಳೆದು ಹೋಗಿರುವಂಥ ವಸ್ತುಗಳನ್ನು ನಾವೇನಾದರೂ ಹುಡುಕುವುದಾದರೆ ಅದು ಸಿಕ್ಕುವಂಥದ್ದಾಗಿದೆ ಪ್ರೇರೆ. ಆದರೆ ಅನೇಕ ದೇವ ಜನರು ಏನು ಮಾಡ್ತಾರೆ ಅಂದರೆ ಹುಡುಕಬೇಕು ಎನ್ನುವಂಥ ಸಂಗತಿಯನ್ನು ಅವರು ಕಂಡುಕೊಳ್ತಾ ಇಲ್ಲ. ಹುಡುಕಬೇಕು, ಯಾವುದೇ ಆದರೂ ಕೂಡ ನಮ್ಮ ಜೀವನದಲ್ಲಿ ಹುಡುಕುವುದನ್ನು ನಾವು ಕಲಿಬೇಕು. ಇಲ್ಲಿ ದೇವರ ವಾಕ್ಯ ಹೇಳ್ತದೆ ಪ್ರಲಾಪಗಳ ಪುಸ್ತಕದಲ್ಲಿ ಮೂರನೇ ಅಧ್ಯಾಯ ಅದರ ಇಪ್ಪತ್ತೈದನೇ ವಾಕ್ಯ ಹೀಗೆ ಹೇಳ್ತದೆ. ದೇವ್ರ ಮಕ್ಕಳೇ, ಯೆಹೋವನು ತನ್ನನ್ನು ನಿರೀಕ್ಷಿಸುವವರಿಗೂ ಹುಡುಕುವವರಿಗೂ ಮಹೋಪಕಾರಿಯಾಗಿದ್ದಾನೆ. ಹಾಲೆಲೂಯ. ಯೆಹೋವನು ತನ್ನನ್ನು ನಿರೀಕ್ಷಿಸುವವರಿಗೆ, ಯಾರು ದೇವರನ್ನ ನಿರೀಕ್ಷಿಸ್ತಾರೋ, ಯಾರು ದೇವರನ್ನ ಕಾಯ್ದು ಕುಳಿತುಕೊಳ್ತಾರೋ, ದೇವರಿಗಾಗಿ ಯಾರು ಆತುರತೆಯಿಂದಿದ್ದಾರೋ ಅವರಿಗೆ ಮತ್ತು ತನ್ನನ್ನು ಹುಡುಕುವವರಿಗೆ ಆತನೇನಾಗಿದ್ದಾನೆ ಅಂದರೆ ಮಹೋಪಕಾರಿಯಾಗಿದ್ದಾನೆ. ಅಂದರೆ ಆತನು ಉಪಕಾರಗಳನ್ನು ಮಾಡುವವನಾಗಿದ್ದಾನೆ. ಹುಡುಕದೆ ಯಾವುದೂ ಕೂಡ ಸಿಗೋದಿಲ್ಲ ಅಲ್ವಾ? ನಿರೀಕ್ಷಿಸದೆ ಯಾವುದನ್ನು ಕೂಡ ನಾವು ಕಂಡುಕೊಳ್ಳೋಕ್ಕೂ ಆಗೋದಿಲ್ಲ. ನಾವು ಬಯಸದೆ ಯಾವುದೂ ಕೂಡ ನಮ್ಮ ಬಳಿಗೆ ಬರೋದಿಲ್ಲ. ಯಾವುದೇ ಆದರೂ ಕೂಡ ಅಷ್ಟೇ. ಈಗ ಒಂದು ಮನೆಗೆ ಒಂದು ವಸ್ತು ತೆಗೆದುಕೊಂಡು ಬರಬೇಕಾದರೂ ಕೂಡ ನಾವು ಅದನ್ನು ನಿರೀಕ್ಷಿಸಬೇಕು. ಒಂದು ಬೈಕ್ ವಾಹನವನ್ನು ಕೊಂಡುಕೊಳ್ಬೇಕಾದ್ರೂ ಕೂಡ ಆ ಆಸೆ ನಮಗಿರಬೇಕು, ಆ ಬಯಕೆ ನಮಗಿರಬೇಕು. ಆ ಆಸೆ ಬಯಕೆ ಇರುವಾಗ ಅದಕ್ಕೆ ಸ ತಕ್ಕ ಹಾಗೆ ಎಲ್ಲ ಒಂದು ಅನುಕೂಲತೆಗಳನ್ನು ನಾವು ಹೊಂದುವರಾಗಿದ್ದೇವೆ. ಹಲ್ಲೆಲೂಯ. ಪ್ರಿಯ ದೇವರ ಮಕ್ಕಳೇ, ಹಾಗೆ ದೇವರನ್ನು ಕೂಡ ನಾವು ನಿರೀಕ್ಷಿಸುವಾಗ ಅದು ಯಾವುದೇ ವಿಷಯದಲ್ಲಾಗಲಿ ನಾವು ನಿರೀಕ್ಷಿಸಬೇಕು ದೇವರ ಹತ್ರ. ಮಕ್ಕಳ ಭವಿಷ್ಯತ್ತಿನ ವಿಷಯದಲ್ಲಾಗಲಿ, ಮನೆಯ ಪರಿಸ್ಥಿತಿಗಳಲ್ಲಿ ಪರಿಸ್ಥಿತಿಗಳ ವಿಷಯದಲ್ಲಾಗಲಿ, ಸಭೆಯ ವಿಷಯದಲ್ಲಾಗಲಿ, ಸಭೆಯ ದೇವಜನರ ವಿಷಯದಲ್ಲಾಗಲಿ, ಯಾವುದೇ ಕಾರ್ಯವನ್ನಾದರೂ ಕೂಡ ನಾವು ದೇವರಲ್ಲಿ ನಿರೀಕ್ಷಿಸುವಾಗ ದೇವರು ನಮಗೆ ಮಹೋಪಕಾರಿಯಾಗಿದ್ದಾನೆ. ದೇವರ ವಾಕ್ಯ ಹೇಳ್ತದೆ, ಯೆಹೋವನ ರಕ್ಷಣಾ ಕಾರ್ಯವನ್ನ ಎದುರು ನೋಡುತ್ತಾ ಶಾಂತವಾಗಿ ಕಾದುಕೊಂಡಿರುವುದು ಒಳ್ಳೆಯದು. ಆಮೇನ್. ಹಾಲೆಲೂಯ. ನಮ್ಮ ಬಲದಿಂದ, ನಮ್ಮ ಪರಾಕ್ರಮದಿಂದ, ನಮ್ಮ ಶಕ್ತಿಯಿಂದ, ನಮ್ಮ ಜ್ಞಾನದಿಂದ ನಾವು ಏನೂ ಮಾಡೋಕ್ಕಾಗೋದಿಲ್ಲ. ನಾವು ದೇವ್ರ ವಾಕ್ಯ ಹೇಳ್ತದೆ, ಯೆಹೋವನ ರಕ್ಷಣಾ ಕಾರ್ಯವನ್ನು ಎದುರು ನೋಡುತ್ತಾ ಶಾಂತವಾಗಿರುವುದು ಒಳ್ಳೆಯದು.
ಯೆಹೋವ ದೇವರಲ್ಲಿ, ಕರ್ತನಾದ ಯೇಸು ಕ್ರಿಸ್ತನಲ್ಲಿ ಶಾಂತವಾಗಿರ್ಬೇಕು. ಆತನು ನನಗೆಲ್ಲವನ್ನು ಅನುಗ್ರಹಿಸುವನು, ಆತನು ನನಗೆಲ್ಲವನ್ನು ದಯಪಾಲಿಸುವನು, ಆತನು ನನ್ನನ್ನು ಮೇಲಕ್ಕೆತ್ತುವನು ಎಂಬುದಾಗಿ ತಿಳಿದು ನಾವೇನು ಮಾಡ್ಬೇಕಂತೆ? ನಾವು ದೇವರಲ್ಲಿ ಶಾಂತವಾಗಿ ಇರ್ಬೇಕು. ಹಾಲೆಲೂಯ. ಶಾಂತವಾಗಿ ನಾವು ಕಾದುಕೊಂಡಿರ್ಬೇಕು. ಆಗ ಮಾತ್ರವೇ ದೇವರಿಂದ ನಾವು ಅನೇಕ ಕಾರ್ಯಗಳನ್ನು ಹೊಂದಿಕೊಳ್ಳೋಕ್ಕಾಗ್ತದೆ. ಯಾಕಂದರೆ ನಮ್ಮ ಬಲದಿಂದ ನಾವೇನು ಇವತ್ತು ನಿಂತುಕೊಂಡಿಲ್ಲ ಪ್ರೇರೆ, ನಮ್ಮ ಒಂದು ಜ್ಞಾನದಿಂದ ಇವತ್ತು ನಾವು ನಿಂತುಕೊಂಡಿಲ್ಲ. ದೇವರ ವಾಕ್ಯ ಮೇಲೆ ಹೇಳ್ತದೆ, ನಾವು ಉಳಿದಿರುವುದು ಯೆಹೋವನ ಕರುಣೆಯೇ. ನಾವು ಉಳಿದಿರುವುದು ಯೆಹೋವನ ಕರುಣೆ, ಜಸ್ಟ್ ಆತನ ಕೃಪೆ ಅಷ್ಟೇನೆ. ಆತನ ಕೃಪಾವರಗಳು ನಿಂತು ಹೋಗವು, ಆತನ ಕೃಪಾವರಗಳು ನಿಂತು ಹೋಗವು. ಇವತ್ತು ನಾವು ಉಳಿದಿರುವುದು, ಇವತ್ತು ನಮ್ಮಲ್ಲಿ ಏನಾದರೂ ಒಳ್ಳೇದಿದೆ, ಇವತ್ತು ನಮ್ಮಲ್ಲಿ ಏನಾದರೂ ಒಂದು ದೇವರಿಗೆ ಇಷ್ಟವಾದದ್ದು ಇದೆ ಅಥವಾ ಜನರಿಗೆ ಇಷ್ಟವಾದದ್ದು ಇದೆ, ನಮ್ಮಿಂದ ನಮ್ಮ ಮನೆಯಲ್ಲಿರುವವರಿಗೆ ಏನೋ ಒಂದು ಒಂದು ಆಶೀರ್ವಾದ ಇದೆ ಅಂದರೆ ಅದು ದೇವರ ಕೃಪೆಯಾಗಿದೆ. ಇವತ್ತು ನನ್ನ ಗರ್ವ, ಇವತ್ತು ನಮ್ಮ ಅಹಂಕಾರ ಯಾವುದೂ ಕೂಡ ನಮ್ಮನ್ನು ಆಶೀರ್ವಾದಕ್ಕೆ ನಡೆಸೋದಿಲ್ಲ. ನನ್ನೊಳಗೆ, ನಮ್ಮೊಳಗೆ ಇರುವಂಥ ಆ ದೇವರ ಕೃಪೆ ಇವತ್ತು ನಮ್ಮನ್ನು ಅನೇಕರಿಗೆ ಆಶೀರ್ವಾದವಾಗುವ ಹಾಗೆ ದೇವರು ಮಾಡಿದ್ದಾನೆ. ನಾವಿನ್ನೂ ಕೂಡ ಅನೇಕರಿಗೆ ಆಶೀರ್ವಾದದ ನಿಧಿ ಆಗಬೇಕಾ? ಹಾಗಾದರೆ ಯೆಹೋವನನ್ನು ನಿರೀಕ್ಷಿಸಬೇಕು. ಇನ್ನೂ ಕೂಡ ಅನೇಕರಿಗೆ ನಾವು ಒಳ್ಳೆಯದನ್ನು ಮಾಡಬಹುದಾ? ಹಾಗಾದರೆ ನನ್ನಿಂದ ಏನು ಮಾಡೋಕ್ಕಾಗಲ್ಲ, ಯೆಹೋವನಿಂದ ಹುಡುಕಿಕೊಂಡು ನಾವು ಅನೇಕರಿಗೆ ಆಶೀರ್ವಾದವನ್ನು ಮಾಡುವವರಾಗಿರ್ಬೇಕು. ಪ್ರಿಯ ದೇವ್ರ ಮಕ್ಕಳೇ, ದೇವ್ರ ವಾಕ್ಯ ಹೇಳ್ತದೆ, ದಿನ ದಿನವೂ ಹೊಸದಾದ ಹೊಸ ಹೊಸದಾಗಿ ಒದಗಿಸು ಒದಗುತ್ತಾ ನಿನ್ನ ಸತ್ಯ ಸಂಧತೆಯು ದೊಡ್ಡದು. ಏನಂತೆ? ದಿನ ದಿನವೂ ಹೊಸ ಹೊಸದಾಗಿ ಒದಗುತ್ತವೆ. ದೇವರಿಗೆ ಸ್ತೋತ್ರ. ದಿನೇ ದಿನೇ ಇವತ್ತು ನಾವು ಇವತ್ತು ಈ ಸುಂದರವಾದ ಬೆಳಕಿನಲ್ಲಿ ನಿಂತ್ಕೊಂಡಿದ್ದೇವೆ ಅಂದರೆ ಇದು ದೇವರ ಕೃಪೆ. ದಿನೇ ದಿನೇ ಹೊಸದಾಗಿ ದೇವರು ಕೊಟ್ಟಿದ್ದಾನೆ. ಪ್ರತಿ ದಿನ ಹೊಸದಾದಂಥ ಒಂದು ಒಂದು ನೂತನವಾದ ಕಾರ್ಯಗಳಿಗೆ ನಮ್ಮನ್ನು ನಡೆಸಿದ್ದಾನೆ. ಸೊ ಆದ್ದರಿಂದ ಆ ಮಹೋಪಕಾರವನ್ನು ಮಾಡುವ ದೇವರನ್ನು ನಾವು ಸ್ತುತಿಸೋಣ. ಪ್ರತಿದಿನ ಯಾವಾಗಲೂ ನಾವು ಹೀಗೆ ದೇವರನ್ನು ಘನಪಡಿಸೋದಾದರೆ, ವಾಕ್ಯವನ್ನು ಧ್ಯಾನ ಮಾಡೋದಾದರೆ, ಪ್ರತಿದಿನ ದೇವರೊಂದಿಗೆ ನಾವು ಅನ್ಯೋನ್ಯತೆಯಲ್ಲಿ ನಡೆಯೋದಾದರೆ ಆತನು ದೊಡ್ಡ ಕಾರ್ಯಗಳನ್ನು, ದೊಡ್ಡ ದೊಡ್ಡ ಮಹೋಪಕಾರ್ಯಗಳನ್ನು ನಮ್ಮೆಲ್ಲರ ಜೀವಿತದಲ್ಲಿ ಆತನು ಮಾಡುವನಾಗಿದ್ದಾನೆ. ಪ್ರಿಯ ದೇವರ ಮಕ್ಕಳೇ, ಹಾಗಾಗುವಂತೆ ನಾನು ಕೂಡ ಪ್ರಾರ್ಥನೆ ಮಾಡ್ತೇನೆ, ನೀವು ಕೂಡ ಪ್ರಾರ್ಥಿಸ್ತೀರಿ. ಕಣ್ಣುಗಳ ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಇದನ್ನು ವಾಕ್ಯವನ್ನು ಕೇಳಿಸಿಕೊಂಡಿದ್ದೇವೆ. ಸ್ವಾಮಿ, ನೀ ನಮ್ಮೊಟ್ಟಿಗೆ ಮಾತನಾಡಿದೆಯಪ್ಪ. ನಾವು ನಿನ್ನನ್ನು ನಿರೀಕ್ಷಿಸ್ತೇವೆ, ನಾವು ನಿನ್ನನ್ನೇ ಹುಡುಕುತ್ತೇವೆ. ದೇವರೇ, ನಮಗೆ ಮಹೋಪಕಾರ್ಯಗಳನ್ನು ಮಾಡು ಎಂಬುದಾಗಿ ನಾವು ಬೇಡಿಕೊಳ್ತೇವೆ ಸ್ವಾಮಿ. ಈ ಮುಂಜಾನೆ ನೀನು ಮಾಡಿದ ಎಲ್ಲ ಮೇಲುಗಳನ್ನು ನೆನಪು ಮಾಡಿಕೊಳ್ತಾ ನಜರೇತಿನ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. Praise Lord. ದೇವ್ರ ಮಕ್ಕಳೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ವಾಕ್ಯಗಳನ್ನು ಅನೇಕರಿಗೆ ಶೇರ್ ಮಾಡಿ. Thank you. Praise Lord.